ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ನರಸಿಂಹ ಜಯಂತಿ ಪ್ರಯುಕ್ತ ಪೂಜೆಯನ್ನು ಹೇಳಿದ್ದೆ, ಅದಕ್ಕೆ ಸಂಕಲ್ಪವನ್ನು ತಿಳಿಸ್ಕೊಡ್ರಿ ಅಂತ ಕೇಳಿದ್ರಿ. ಹಾಗೆಯೇ ಮತ್ತು ಅರ್ಘ್ಯವನ್ನು ಹೇಗೆ ಕೊಡಬೇಕು ಅದನ್ನು ತಿಳಿಸ್ಕೊಡ್ರಿ ಅಂತ ಕೇಳಿದ್ರಿ. ಅದಕ್ಕೋಸ್ಕರ ಇವತ್ತು ನಿಮಗೆ ಸಂಕಲ್ಪವನ್ನು ಹೇಗೆ ಮಾಡ್ಕೊಳ್ಳೋದು, ಅರ್ಘ್ಯ ಹೇಗೆ ಕೊಡೋದು ಅಂತ ತೋರಿಸ್ತಾ ಇದ್ದೀನಿ. ಸಂಕಲ್ಪ ಮಾಡ್ಕೊಳ್ಳೋರು ಈ ಥರ ಹೂವು ಮಂತ್ರಾಕ್ಷತೆಯನ್ನು ಕೈಯಲ್ಲಿ ಹಿಡ್ಕೊಂಡು ಒಂದರಲ್ಲಿ ನೀರು ಇಟ್ಕೊಳ್ಳಿ. ಆಮೇಲೆ ಅರ್ಘ್ಯ ಬಿಡೋದಕ್ಕೆ ಒಂದು ಪಾತ್ರೆಯನ್ನು ಇಟ್ಕೋಬೇಕು. ಸಂಕಲ್ಪ ಹೇಳ್ಕೊಳ್ಳೋಕೆ ಬರೋರು ನಾನು ಹೇಳಿರುವಂಥ ಸಂಕಲ್ಪವನ್ನು ಬರೆದಿಟ್ಕೊಂಡು ಹೇಳ್ಕೊಳ್ಳಿ. ಆಗಲ್ಲ ಅನ್ನೋರು ನಾನು ಹೇಳುವಂಥ ಸಂಕಲ್ಪವನ್ನು ಕೇಳಿಸ್ಕೊಂಡು ಈ ಥರ ಹೂವು ಮಂತ್ರಾಕ್ಷತೆಯನ್ನು ನೀರಿಂದ ಬಿಟ್ಟರೆ ಸಾಕು. ಈಗ ಸಂಕಲ್ಪವನ್ನು ಶುರು ಮಾಡೋಣ. ಶುಭೇ ಶೋಭನೆ ಮುಹೂರ್ತೆ ಆದ್ಯ ಬ್ರಹ್ಮಣಃ ದ್ವಿತೀಯ ಪರಾರ್ಧೆ ಶ್ರೀ ಶ್ವೇತವರಾಹ ಕಲ್ಪೆ ವೈವಸ್ವತ ಮನ್ವಂತರೆ ಕಲಿಯುಗೆ ಪ್ರಥಮಚರಣೆ ಭರತವರ್ಷೆ ಭರತಖಂಡೆ ಜಂಬೂದ್ವೀಪೆ ದಂಡಕಾರಣ್ಯೆ ದೇಶೆ ಗೋದಾವರಿ ತೀರೆ ಶಾಲಿವಾಹನ ಶಕೆ ಬೌದ್ಧಾವತಾರೆ ರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನೇನ ಚಾಂದ್ರಮಾನೇನ ವ್ಯಾವಹಾರಿಕೆ ಕ್ರೋಧಿನಾಮ ಸಂವತ್ಸರೆ ಉತ್ತರಾಯಣೆ ವಸಂತ ಋತು ವೈಶಾಖ ಮಾಸೆ ಶುಕ್ಲಪಕ್ಷೆ ತ್ರಯೋದಶಿ ಉಪರಿ ಚತುರ್ದಶಿ ತಿಥೌ ಶುಭನಕ್ಷತ್ರ ಶುಭಯೋಗ ಶುಭಕರ್ಣ ಏವಂಗುಣ ವಿಶೇಷಣ ವಿಶಿಷ್ಟಾಯಂ ಶುಭ ಪುಣ್ಯತಿಥೌ ಮಮ ಅಂತ ಹೇಳ್ಕೊಂಡು ನಿಮ್ಮ ಹೆಸರನ್ನು ಹೇಳ್ಕೊಳ್ಳಿ. ಸಮಸ್ತ ದುರಿತಕ್ಷಯ ದ್ವಾರ ಭಾರತೀ ರಮಣ ಮುಖ್ಯ ಪ್ರಾಣ ಅಂತರ್ಗತ ಶ್ರೀ ವಿಷ್ಣು ಪ್ರೇರಣೆಯ ವಿಷ್ಣು ಪ್ರೀತ್ಯರ್ಥಂ ಅಸ್ಮಾಕಂ ಸಹ ಕುಟುಂಬಾಣಾಂ ಕ್ಷೇಮಸ್ಥೈರ್ಯ ವಿಜಯ ವೀರ್ಯ ಆಯುರಾರೋಗ್ಯ ಐಶ್ವರ್ಯಾಭಿವೃದ್ಧ್ಯರ್ಥಂ ಧರ್ಮ ಅರ್ಥ ಕಾಮ ಮೋಕ್ಷ ಚತುರ್ವಿಧ ಫಲ ಪುರುಷಾರ್ಥ ಸಿದ್ಧ್ಯರ್ಥಂ ನಿಮ್ಮ ಮನಸ್ಸಲ್ಲಿರ್ತಕ್ಕಂತಹ ಇಷ್ಟಾರ್ಥಗಳನ್ನು ಹೇಳ್ಕೊಳ್ಳಿ. ಶ್ರೀ ಲಕ್ಷ್ಮೀ ನರಸಿಂಹ ಪ್ರೇರಣೆಯ ಲಕ್ಷ್ಮೀ ನರಸಿಂಹ ಪ್ರೀತ್ಯರ್ಥಂ ನರಸಿಂಹ ಜಯಂತಿ ಪ್ರಯುಕ್ತ ಯಥಾಶಕ್ತಿ ನರಸಿಂಹಸ್ವಾಮಿ ಪೂಜನಾಂಚ ಕರಿಷೆ ಅಂತ ಹೇಳ್ಕೊಂಡು ಈ ಥರ ನೀರು ಇಟ್ಕೊಂಡಿರ್ತೀರಲ್ವ, ಅದನ್ನು ಬಿಟ್ಬಿಡಿ. ಹೀಗೆ ಸಂಕಲ್ಪವನ್ನು ಮಾಡ್ಕೊಂಡ್ಮೇಲೆ ನೀವು ಪೂಜೆಯನ್ನು ಶುರು ಮಾಡ್ಕೋಬೇಕು. ಅರ್ಘ್ಯವನ್ನು ಹೇಗೆ ಕೊಡೋದು ಅಂತ ನೋಡೋಣಂತೆ. ಇವಾಗ ಸಂಕಲ್ಪ ಮಾಡಿರುವಂತಹ ನೀರನ್ನು ತೆಗೆದುಬಿಡೋಣ. ಇಲ್ಲಿ ನೋಡ್ರಿ, ಸಂಕಲ್ಪ ಮಾಡಿದಂತಹ ನೀರು ನಾವೇನು ಬಿಟ್ಟಿರ್ತೀವಲ್ವ ಅದನ್ನು ತೆಕ್ಕೊಂಬಿಡ್ಬೇಕು. ಆ ನೀರಿನಲ್ಲಿ ಅರ್ಘ್ಯ ಕೊಡಬಾರ್ದು. ಆಮೇಲೆ ಸಂಕಲ್ಪಕ್ಕೆ ಇಟ್ಕೊಂಡಂತಹ ನೀರು ತೆಗೆದುಬಿಟ್ಟು ಬೇರೆ ನೀರನ್ನು ತಗೋಬೇಕು ಅರ್ಘ್ಯಕ್ಕೆ. ಈ ಥರ ಬೇರೆ ನೀರನ್ನು ಇಟ್ಕೊಂಡು ನಾವು ಒಂದು ಕೈಯಲ್ಲಿ ಮಂತ್ರಾಕ್ಷತೆಯನ್ನು ಇಟ್ಕೊಂಡು ಅರ್ಘ್ಯವನ್ನು ಕೊಡಬೇಕು. ನರಸಿಂಹದೇವರಿಗೆ ಪೂಜೆಯನ್ನು ಮಾಡ್ಕೊಂಡ್ಮೇಲೆ ಅರ್ಘ್ಯವನ್ನು ಕೊಡಬೇಕು. ಈಗಾಗಲೇ ನಿಮಗೆ ಮಂತ್ರವನ್ನು ಹೇಳಿದ್ದೀನಲ್ವ, ಅದೇ ಥರ ಹೇಳ್ಕೊಂಡು ಪರಿತ್ರಾಣಾಯ ಸಾಧೂನಾಂ ಜಾತೋ ವಿಷ್ಣು ನೃಕೇಸರಿ ಗೃಹಾಣಾರ್ಘ್ಯಂ ಮಯಾ ದತ್ತಂ ಸ ಲಕ್ಷ್ಮೀ ನೃಹರಿ ಸ್ವಯಂ ಅಂತ ಹೇಳಿಬಿಟ್ಟು ಈ ಥರ ಬಿಟ್ಬಿಡಬೇಕು.
ಈ ಥರ ಅರ್ಘ್ಯವನ್ನು ಕೊಡಬೇಕು ನರಸಿಂಹದೇವರಿಗೆ. ಅರ್ಘ್ಯ ಕೊಡೋದು ತುಂಬ ಸಿಂಪಲ್ಲು. ಮಂತ್ರಾಕ್ಷತೆಯನ್ನು ಇಟ್ಕೊಳ್ಳೋದು, ಹೀಗೆ ಕೈ ಹೀಗೆ ಕೆಳಗಡೆ ಮಾಡಬೇಕು, ಅರ್ಘ್ಯ ಪಾತ್ರೆಯಲ್ಲಿ ಕೈ ಮಾಡಬೇಕು, ಮಂತ್ರಾಕ್ಷತೆ ಸಮೇತವಾಗಿ ನೀರನ್ನು ಅರ್ಘ್ಯ ಪಾತ್ರಕ್ಕೆ ಬಿಡಬೇಕು. ಇದಿಷ್ಟು ಅರ್ಘ್ಯ ಕೊಡುವಂತಹ ವಿಧಾನ. ನಾಳೆಯ ದಿವಸ ಪೂಜೆಯನ್ನು ಮಾಡಿಕೊಂಡು ಸಂಕಲ್ಪಪೂರ್ವಕವಾಗಿ ಪೂಜೆ ಮಾಡಿಕೊಂಡು ನೀವು ಅರ್ಘ್ಯವನ್ನು ಕೊಡ್ರಿ ನರಸಿಂಹದೇವರಿಗೆ. ಆಮೇಲೆ ಯಾರ್ಯಾರು ಸ್ತೋತ್ರ ಪಾರಾಯಣ ಮಾಡ್ತಾ ಇದ್ದೀರೋ ನಾಳೆಯಿಂದ ನರಸಿಂಹದೇವರ ಋಣಮೋಚನ ಸ್ತೋತ್ರವನ್ನು ಹೇಳ್ಕೊಟ್ನಲ್ಲ, ಆ ಸ್ತೋತ್ರವನ್ನು ಹೇಳ್ಕೊಳ್ಳಿ, ತುಂಬ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಯಾರ್ಯಾರಿಗೆ ಸಾಲದ ಬಾಧೆ ಇದೆ ಅದು ಪರಿಹಾರ ಆಗುತ್ತೆ. ಆಮೇಲೆ ಹಣಕಾಸಿನ ತೊಂದರೆ ಇದ್ದರೆ ಆರ್ಥಿಕ ಸಮಸ್ಯೆ ಎಲ್ಲ ಪರಿಹಾರ ಆಗುತ್ತೆ. ದಿನನಿತ್ಯ ಹೇಳ್ಕೊಬೋದು. ನಾಳೆ ಹೇಳ್ಕೊಳ್ಳೋರು ಸಂಕಲ್ಪ ಮಾಡಿಕೊಂಡು ಇದೇ ಪ್ರಕಾರವಾಗಿ ಸಂಕಲ್ಪವನ್ನು ಮಾಡ್ಕೊಳ್ರಿ. ಕೊನೆಯದಾಗಿ ಹೇಳ್ತಿರಲ್ವ ಲಕ್ಷ್ಮೀ ನರಸಿಂಹ ಪೂಜನಾಂಚ ಕರೀಶೆ ಅಂತ, ಅದ್ರ ಬದಲಾಗಿ ನೀವು ನರಸಿಂಹ ಋಣಮೋಚನ ಸ್ತೋತ್ರ ಪಾರಾಯಣಾಂಚ ಕರಿಷೆ ಅಂತ ಹೇಳ್ಕೊಂಡು ಮಂತ್ರಾಕ್ಷತೆ ನೀರನ್ನು ಬಿಡ್ರಿ. ಇದಿಷ್ಟು ಅರ್ಘ್ಯ ಕೊಡೋದು ಮತ್ತು ಸಂಕಲ್ಪ ಮಾಡುವಂಥ ವಿಧಾನ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಹರೇ ಶ್ರೀನಿವಾಸ.